Hello ನನ್ನ ಪುಟಾಣಿಗಳೇ, ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ತೇಜಸ್ವಿನಿ ಟೀಚರ್ ನಿಮ್ಗೆ ಒಂದು ಹೊಸ ಪಾಠ ಮಾಡ್ತಾ ಇದ್ದಾರೆ. ಯಾವುದು ಆ ಪಾಠ ನೋಡೋಣ, ಯಾವ್ದು ಆ ಪಾಠ ಅಂತ ಹೇಳಿ. ಸರಿ, ಎಂದಿನ ತರ ನಾವು ಕ್ಲಾಸ್ ಮಾಡೋಕ್ಕಿಂತ ಮುಂಚೆ ಏನ್ ಮಾಡ್ತೀವಿ? ಆಕ್ಟಿವಿಟಿ ಮಾಡ್ತೀವಿ ತಾನೆ. ಸೊ ನಾನು ಕ್ವಶನ್ಸ್ ಕೇಳ್ತೀನಿ, ನೀವು ಆನ್ಸರ್ ಹೇಳ್ತೀರಾ, ಹೌದಲ್ವಾ? ಸರಿ, ಇವತ್ತಿನ ದಿನ ಕೂಡ ಅಷ್ಟೇನೆ, ನಾನ್ ನಿಮ್ಗೆ ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಹೇಳ್ಬೇಕು. ಆಮೇಲೆ ಇವತ್ತಿನ ದಿನದ ಪಾಠವನ್ನ ಪ್ರಾರಂಭ ಮಾಡೋಣ. ಓಕೆನಾ ಮಕ್ಕಳ? ರೆಡಿ ಇದ್ದೀರಾ ಎಲ್ಲ? ಸರಿ, ಇವಾಗ ನಾನು ಒಂದ್ ಸ್ವಲ್ಪ ಡೇಟ್ಗಳನ್ನ ಹೇಳ್ತೀನಿ. ಆ ಡೇಟಿನ ಸ್ಪೆಷಾಲಿಟಿ ಏನು, ಅವತ್ತಿನ ದಿನ ನಾವು ಏನನ್ನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬೇಕು. ಓಕೆನಾ? ಟ್ರೈ ಮಾಡ್ತೀರಾ ಎಲ್ರೂನು? ಓಕೆ, ಮೊದಲನೇದಾಗಿ August 15, August 15. August 15 ನಾವೇನ್ ಸೆಲೆಬ್ರೇಟ್ ಮಾಡ್ತೀವಿ? ಯೋಚನೆ ಮಾಡಿ. ಸ್ಕೂಲಲ್ಲೆಲ್ಲ ಅವತ್ತು ಧ್ವಜಾರೋಹಣ ಮಾಡ್ತಾರೆ, ಫ್ಲಾಗ್ ಹಾಯ್ಸ್ಟ್ ಮಾಡ್ತಾರೆ. ಏನ್ ಸೆಲೆಬ್ರೇಟ್ ಮಾಡ್ತೀವಿ? ವೆರಿ ಗುಡ್, ಇಂಡಿಪೆಂಡೆನ್ಸ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? Okay, next question. Next question ಏನಂತ ಹೇಳಿದ್ರೆ, January 26, ಜನವರಿ 26, ಆ ದಿನ ನಾವು ಯಾವ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತೀವಿ? ಯಾವ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ? ಇದು ಕೂಡ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಕ್ಕಂಥ ಹಬ್ಬ, ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವವನ್ನ ನಾವು ಜನವರಿ 26ನೇ ತಾರೀಕು ಆಚರಣೆ ಮಾಡ್ತೀವಿ ಅಲ್ವಾ? ಓಕೆ, ಹಾಗಿದ್ರೆ ಅಕ್ಟೋಬರ್ 2ನೇ ತಾರೀಕು ನಾವು ಯಾರ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ? ಅಕ್ಟೋಬರ್ 2 ನೆನ್ಪ್ ಮಾಡ್ಕೊಳ್ಳಿ. ಕ್ಲೂ ಕೊಡ್ಲಾ? ಇವ್ರನ್ನ ನಾವು ಫಾದರ್ ಆಫ್ the nation ಅಂತ ಕರಿತೀವಿ, ಭಾರತದ ರಾಷ್ಟ್ರಪಿತ ಅಂತ ಕರಿತೀವಿ. ಕೈಯಲ್ಲಿ ಕೋಲ್ ಇಟ್ಕೊಂಡಿರ್ತಾರೆ, ಕನ್ನಡಕ ಹಾಕೊಂಡಿರ್ತಾರೆ, ಬಿಳಿ ಬಟ್ಟೆ ಹಾಕೊಂಡಿರ್ತಾರೆ. ಗೆಸ್ ಮಾಡಿ. Yes, very good, Mahatma Gandhiji. October 2 ನಾವು ಮಹಾತ್ಮ ಗಾಂಧೀಜಿಯವರ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? Okay, next November 14. November 14 ನಾವು ಯಾವ ಒಂದು ಫೆಸ್ಟಿವಲ್ ನ ಸೆಲೆಬ್ರೇಟ್ ಮಾಡ್ತೀವಿ? ಯಾವ ಸೆಲೆಬ್ರೇಟ್ ಮಾಡ್ತೀವಿ November 14th? Yes, very good, Children's Day. Children's Day ಅಂತ ಹೇಳಿದ್ರೆ ಮಕ್ಕಳ ದಿನಾಚರಣೆಯನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಏನಕ್ಕೆ ಮಕ್ಕಳ ದಿನಾಚರಣೆ ಸೆಲೆಬ್ರೇಟ್ ಮಾಡ್ತೀವಿ? ನವೆಂಬರ್ 14 ಚಾಚಾ ನೆಹರು ಅವರ ಜನ್ಮದಿನ, ಭಾರತದ ಪ್ರಥಮ ಪ್ರಧಾನಮಂತ್ರಿ. ಅವರ ಬರ್ಡೇಯನ್ನ ನಾವು ಚಿಲ್ಡ್ರನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಮಕ್ಕಳು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಹಾಗಾಗಿ ಏನು ನವೆಂಬರ್ 14ರಂದು ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ಹಬ್ಬ ಇದೆಯಲ್ವಾ, ಅದನ್ನ ನಾವ್ ಏನಂತ ಸೆಲೆಬ್ರೇಟ್ ಮಾಡ್ತೀವಿ? ಚಿಲ್ಡ್ರನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? ಓಕೆ, ಇವಾಗ ನೆಕ್ಸ್ಟ್ ಏಪ್ರಿಲ್ 14. ಏಪ್ರಿಲ್ 14 ನಾವು ಯಾರ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡ್ತೀವಿ?
April 14 ಗೊತ್ತಾಗ್ತಿಲ್ವಾ? ನಮ್ಮ ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ಟಿವಿನಲ್ಲಿ ಒಂದು ಸೀರಿಯಲ್ ಕೂಡ ಬರ್ತಾ ಇತ್ತು. Very good, Doctor B.R. Ambedkar ಇವರ ಬರ್ಡೇಯನ್ನ ನಾವು ಏಪ್ರಿಲ್ 14, ಏಪ್ರಿಲ್ 14ರಂದು ಆಚರಣೆ ಮಾಡ್ತೀವಿ. ಓಕೆನಾ? ಇವಾಗ ನೆಕ್ಸ್ಟ್ ಸೆಪ್ಟೆಂಬರ್ 5, ಇದು ಯಾರ ಜನ್ಮದಿನ? ಸೆಪ್ಟೆಂಬರ್ 5 ಸ್ಕೂಲಲ್ಲೆಲ್ಲ ಟೀಚರ್ಸ್ ಡೇ ಮಾಡ್ತೀರಾ ಅಲ್ವಾ? ಮಾಡ್ತೀರಾ ಅಲ್ವಾ? ಸೊ ಟೀಚರ್ಸ್ ಡೇನ ಯಾರ ನೆನಪಿಗೋಸ್ಕರ ಮಾಡ್ತಾರೆ ಗೊತ್ತಾಗ್ತಿಲ್ವಾ? ಓಕೆ, ನಾನೇ ಹೇಳ್ತೀನಿ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಇವರ ಒಂದು ನೆನಪಿಗಾಗಿ ನಾವು ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಿದ್ವಿ. ಓಕೆ, ಇವಾಗ ಲಾಸ್ಟ್ ಕ್ವಶನ್, ಯೋಚನೆ ಮಾಡಿ ಉತ್ತರ ಕೊಡ್ಬೇಕು. ಜನವರಿ 12 ಈ ದಿನದ ವಿಶೇಷತೆ ಏನು? ಇವತ್ತು ಯಾರ್ ಬರ್ಡೇ? ಜನವರಿ 12ನೇ ತಾರೀಕು ಯಾರ್ ಬರ್ಡೇ ಇದೆ ಗೊತ್ತಾಗ್ತಿಲ್ವಾ? ಓಕೆ, ನಾನು ಫೋಟೋ ತೋರಿಸ್ತೀನಿ, ಫೋಟೋ ನೋಡಿದ್ರೆ ಗೊತ್ತಾಗುತ್ತಾ? ಓಕೆ, ಸ್ಕ್ರೀನ್ ಮೇಲೆ ಕಾಣ್ತಿರೋ ಫೋಟೋ ನೋಡಿ, ಇವಾಗ ಗೊತ್ತಾಗ್ತಿದ್ಯಾ ಯಾರು ಇವರು ಅಂತ? ಗೊತ್ತಾ? ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಭಾರತ ದೇಶ ಕಂಡಂತಹ ಅಪರೂಪದ ವ್ಯಕ್ತಿ. ಇವರೊಬ್ಬ ದೇಶಭಕ್ತ, ಭಾರತ ದೇಶದ ಕೀರ್ತಿಯನ್ನ ಉತ್ತುಂಗಕ್ಕೆ ಕೊಂಡೊಯ್ದಂತಹ ಅಥವಾ ಭಾರತ ದೇಶಕ್ಕೆ ಕೀರ್ತಿಯನ್ನ ತಂದುಕೊಟ್ಟಂತಹ ಮಹಾನ್ ಪುರುಷ ಯಾರಿವರು? ಸ್ವಾಮಿ ವಿವೇಕಾನಂದರು. ಯಾವಾಗ ಅವರ ಹುಟ್ಟಿದ ದಿನ? ಜನವರಿ 12. ಓಕೆನಾ? ಜನವರಿ 12ನೇ ತಾರೀಕು ಯಾರ್ ಬರ್ಡೇ ಇದೆ? ಸ್ವಾಮಿ ವಿವೇಕಾನಂದ ಇವರ ಬರ್ಡೇ ಇದೆ ಅಲ್ವಾ? ಓಕೆ, ಇವಾಗ ನಾವು ಪಾಠ ಸ್ಟಾರ್ಟ್ ಮಾಡೋಣ. ಯಾವ್ದಪ್ಪ ಪಾಠ ಅಂತ ಹೇಳಿದ್ರೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತ 11ನೇ ಪಾಠ. ಈ ಪಾಠದ ಹೆಸರು ವಿವೇಕಾನಂದರ ಜನುಮದಿನ. ಯಾವ ಡೇಟ್ ಅವತ್ತು? ಜನವರಿ 12. ಜನವರಿ 12 ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೇನೆ ನ್ಯಾಷನಲ್ ಯೂತ್ಸ್ ಡೇ, ರಾಷ್ಟ್ರೀಯ ಯುವ ಶಕ್ತಿ ದಿನ ಅಂತ ಕೂಡ ನಾವು ಜನವರಿ 12ಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ. ಓಕೆನಾ? ಇಲ್ಲಿ ಒಂದ್ ಪಾಠ ಇದೆ. ಈ ಪಾಠದಲ್ಲಿ ಒಂದು ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಸ್ವಾಮಿ ವಿವೇಕಾನಂದ ಅವರ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾವ ತರ ಅವರ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ ಅಂತ ನೋಡೋಣವಾ ಎಲ್ರು? ಓಕೆ, ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿ. ಫಸ್ಟ್ ನಾನು ಇವಾಗ ಪಾಠನ ಓದ್ತೀನಿ. ನೀವೇನ್ ಮಾಡ್ಬೇಕು, ಬುಕ್ ಅಲ್ಲಿ ಬೆರಳಿಟ್ಕೊಂಡು ಪಾಠ ನೋಡ್ಕೋಬೇಕು. ಆಮೇಲೆ ಇದ್ರ ಅರ್ಥ ಹೇಳ್ತೀನಿ. ಓಕೆನಾ? ಸರಿ ಮಕ್ಳೇ, ಪಾಠ 11, ವಿವೇಕಾನಂದರ ಜನ್ಮದಿನ.
ಅದು ಒಂದು ಸರಕಾರಿ ಶಾಲೆ. ಆ ದಿನ ಸ್ವಾಮಿ ವಿವೇಕಾನಂದ ಅವರ ಜನುಮದಿನದ ಆಚರಣೆ. ಶಾಲೆಯ ತುಂಬಾ ಆ ದಿನ ಸಡಗರವೋ ಸಡಗರ. ರಹೀಮನು ಹೂವು ತಂದನು, ರಾಜನು ಮಾಲೆ ಮಾಡಿದನು. ಸ್ವಾಮಿ ವಿವೇಕಾನಂದರ ಪಟವು ಹೂಮಾಲೆಗಳಿಂದ ಕಂಗೊಳಿಸಿತು. ಶಾಂತಾರಾಮನು ದೇವರ ನಾಮ ಹಾಡಿದನು. ನಾರಾಯಣ ಗುರುಗಳು ದೀಪ ಬೆಳಗಿದರು. ರೂಪಾ, ದೀಪಾ, ಫಾತಿಮಾ, ನಿಸ್ಸಾರ್ ಹಾಗೂ ಸೀತಾ ಆ ದಿನದ ಆಚರಣೆ ಕುರಿತು ಭಾಷಣ ಮಾಡಿದರು. ಸಹನಾ ಕತೆ ಹೇಳಿದಳು. ರಜನಿ ತಾನೇ ಬರೆದ ಕವಿತೆ ಓದಿದಳು. ಗುರುಗಳಾದ ನಾರಾಯಣ ಅವರು ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ಅವರು ಭಾರತದ ಹೆಸರನ್ನ ಬಾನೆತ್ತರಕ್ಕೆ ಎತ್ತಿ ಹಿಡಿದರು. ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಭಾಷಣ ಮಾಡಿ ಹೆಸರು ಗಳಿಸಿದರು. ಅವರನ್ನು ಜನರೆಲ್ಲರೂ ವೀರ ಸನ್ಯಾಸಿ ಎಂದು ಕರೆಯುತ್ತಿದ್ದರು. ಅವರು ಭಾರತದ ಉದ್ದಗಲ ಸುತ್ತಿದರು. ಜನರಿಗೆ ತಿಳಿವಳಿಕೆ ನೀಡಿದರು. ಅವರು ಮಹಾನ್ ದೇಶಭಕ್ತರಾಗಿದ್ದರು. ಭಾರತವೆಂದರೆ ಅವರಿಗೆ ತುಂಬಾ ಹೆಮ್ಮೆ ಎಂದು ಸ್ವಾಮಿ ವಿವೇಕಾನಂದರ ಗುಣಗಾನ ಮಾಡಿದರು. ಪೀಟರ್ ವಂದಿಸಿದನು. ಮಾನಸ ಸಿಹಿ ತಿಂಡಿ ಹಂಚಿದಳು. ಹೀಗೆ ಸ್ವಾಮಿ ವಿವೇಕಾನಂದರ ಜನುಮದಿನದ ಆಚರಣೆ ಬಲು ಸೊಗಸಾಗಿ ನಡೆಯಿತು. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ಮರಳಿದರು. ಓದಿದ್ದಾಯ್ತಲ್ವಾ ಮಕ್ಕಳೇ ಪಾಠ? ಇವಾಗ ಅರ್ಥ ಹೇಳ. ಅದು ಒಂದು ಸರ್ಕಾರಿ ಶಾಲೆ. ಈಗ ನೀವು ಹೇಗೆ ಸ್ಕೂಲ್ನಲ್ಲಿ ಓದ್ತಾ ಇದ್ದೀರಲ್ವಾ, ಹಾಗೆ ಈ ಪಾಠದಲ್ಲೂ ಕೂಡ ಒಂದು ಶಾಲೆ ಬಂದಿದೆ. ಆ ಶಾಲೆ ಎಂತ ಶಾಲೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆ, ಗೌರ್ಮೆಂಟ್ ಸ್ಕೂಲ್ ಇರುತ್ತಲ್ವಾ, ಅದು ಒಂದು ಸರ್ಕಾರಿ ಶಾಲೆ. ಆ ಸರ್ಕಾರಿ ಶಾಲೆನಲ್ಲಿ ಅವತ್ತಿನ ದಿನ ಏನ್ ವಿಶೇಷ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಅಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈಗ ಸ್ಕೂಲ್ನಲ್ಲಿ ಏನಾದ್ರೂ ಫಂಕ್ಷನ್ ಮಾಡಿದ್ರೆ ಎಷ್ಟು ಸಡಗರ ಇರುತ್ತಲ್ವಾ, ಎಲ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತೀರಲ್ವಾ. ಹಾಗೆ ಇಲ್ಲೂ ಕೂಡ ಅಷ್ಟೇ, ಈ ಸ್ಕೂಲಲ್ಲಿ ಸ್ವಾಮಿ ವಿವೇಕಾನಂದರ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅವತ್ತಿನ ದಿನ ಎಲ್ಲಾ ಮಕ್ಕಳು ಕೂಡ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸಂಭ್ರಮದಿಂದ ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ರಹೀಮಾ ಅನ್ನೋ ಹುಡುಗ ಸ್ವಾಮಿ ವಿವೇಕಾನಂದರ ಫೋಟೋಗೆ ಹಾಕೋದಕ್ಕೆ ಅಂತ ಹೇಳಿ ಹೂವನ್ನ ತಗೊಂಡ್ ಬಂದ. ಸ್ವಾಮಿ ವಿವೇಕಾನಂದರ ಫೋಟೋ ಹಾಕೋಕೆ ಅಂತ ಹೇಳಿ ರಾಜ ಅಂತಕ್ಕಂಥ ಹುಡುಗ ಏನ್ ಮಾಡ್ದ, ಆ ಹೂವನ್ನೆಲ್ಲ ಸೇರಿಸಿ ಕಟ್ಬಿಟ್ಟು ಒಂದು ಹೂವಿನ ಮಾಲೆಯನ್ನ, ಹೂವಿನ ಹಾರವನ್ನ ರೆಡಿ ಮಾಡ್ದ. ಈಗ ಆ ಹೂವಿನ ಮಾಲೆಯನ್ನ ಯಾರಿಗ್ ಹಾಕ್ತಿದ್ದಾರೆ?
ವೆರಿ ಗುಡ್, ಸ್ವಾಮಿ ವಿವೇಕಾನಂದರ ಫೋಟೋಗೆ ಹಾಕ್ತಿದ್ದಾರೆ. ಸ್ವಾಮಿ ವಿವೇಕಾನಂದರ ಪಟ ಹೂವಿನ ಮಾಲೆಯಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಕಂಗೊಳಿಸ್ತಾ ಇದೆ. ನಂತರ ಶಾಂತಾರಾಮ ಅಂತಕ್ಕಂಥ ಹುಡುಗ ಏನ್ ಮಾಡ್ದ? ದೇವರ ಬಗ್ಗೆ ಹಾಡನ್ನ ಹಾಡ್ದ. ಇನ್ನ ನಾರಾಯಣ ಗುರುಗಳು, ಆ ಶಾಲೆನಲ್ಲಿದ್ದಂತ ಟೀಚರ್ ಏನ್ ಮಾಡಿದ್ರು? ಸ್ವಾಮಿ ವಿವೇಕಾನಂದರು ಮುಂದೆ ದೀಪ ಇಟ್ಟಿದ್ರಲ್ವಾ, ಹೋಗ್ಬಿಟ್ಟು ಆ ದೀಪವನ್ನ ಹಚ್ಚಿದ್ರು. ಇನ್ನ ನಂತರ ನೋಡಿ, ಆ ಶಾಲೆನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ರೂಪಾ, ದೀಪಾ, ಫಾತಿಮಾ, ನಿಸಾರ್ ಹಾಗೂ ಸೀತಾ ಇಷ್ಟು ಜನ ಸೇರ್ಕೊಂಡು ಅವತ್ತಿನ ದಿನ ಏನಕ್ಕೆ ನಾವು ವಿವೇಕಾನಂದರ ದಿನಾಚರಣೆಯನ್ನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ಭಾಷಣ ಮಾಡಿದ್ರು. ಹಾಗೆ ಸ್ವಾಮಿ ವಿವೇಕಾನಂದರು ಯಾರು, ಅವ್ರು ಎಲ್ಲಿ ಹುಟ್ಟಿದ್ರು, ಅವ್ರ ತಂದೆ ತಾಯಿ ಹೆಸರೇನು, ಅವ್ರು ಮಾಡಿರೋ ಸಾಧನೆ ಏನು ಮುಂತಾದ ವಿಚಾರಗಳ ಕುರಿತು ಎಷ್ಟೊಂದ್ ಜನ ವಿದ್ಯಾರ್ಥಿಗಳು ಭಾಷಣ ಮಾಡಿದ್ರು. ಭಾಷಣ ಅಂದ್ರೆ ಸ್ಪೀಚ್ ಅನ್ನ ಮಾಡಿದ್ರು. ಹಾಗೆ ಸಹನಾ ಅಂತ ಒಂದ್ ಹುಡುಗಿ, ಅವಳು ಒಂದ್ ಸುಂದರವಾದಂತ ಕಥೆಯನ್ನ ಹೇಳಿದ್ಲು. ಇನ್ನ ರಜನಿ ಅಂತ ಒಂದ್ ಹುಡುಗಿ, ಅವಳು ಸ್ವಾಮಿ ವಿವೇಕಾನಂದರ ಬಗ್ಗೆ ತಾನೇ ಒಂದು ಕವಿತೆಯನ್ನ ಬರ್ದಿದ್ಲು, ಆ ಕವಿತೆಯನ್ನ ಓದಿದ್ಲು. ಇನ್ನ ಅವರ ಟೀಚರ್ ಇದ್ರಲ್ವಾ ನಾರಾಯಣ ಗುರುಗಳು, ಅವರು ಭಾಷಣವನ್ನ ಮಾಡಿದ್ರು. ಮಕ್ಳಿಗೆನ್ನ ಏನ್ ಹೇಳಿದ್ರು ಗೊತ್ತಾ? ಮಕ್ಕಳೇ, ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ನಮ್ಮ ಭಾರತ ಫೇಮಸ್ ಆಗ್ಬೇಕು, ಪ್ರಸಿದ್ಧಿ ಆಗ್ಬೇಕು ಅಂತ ಹೇಳಿ ತುಂಬಾ ಕೆಲಸ ಮಾಡಿದ್ದಾರೆ ಅವರು. ಅವರು ನಮ್ಮ ಭಾರತ ದೇಶದ ಹೆಸರನ್ನ ಬಾನೆತ್ತರಕ್ಕೆ ತೆಗೆದುಕೊಂಡು ಹೋದವರು, ಆಕಾಶದೆತ್ತರಕ್ಕೆ ತೆಗೆದುಕೊಂಡು ಹೋದವರು. ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಭಾಷಣ ಮಾಡಿದ್ರು. ಅಂದ್ರೆ ಆಗಿನ ಕಾಲದಲ್ಲಿ ವಿದೇಶಕ್ಕೆ ಹೋಗೋದೇ ಅಪರೂಪ ಇತ್ತಲ್ವಾ? ಆದ್ರೆ ಈ ಭಾರತ ದೇಶದ ವೀರ ಸನ್ಯಾಸಿ ಇದಾರಲ್ಲ ಸ್ವಾಮಿ ವಿವೇಕಾನಂದರು, ಅಮೇರಿಕಾದ ಚಿಕಾಗೋ ಅಂತ ಒಂದ್ ನಗರ ಇದೆ, ಅಲ್ಲಿ ಹೋಗ್ಬಿಟ್ಟು ಭಾಷಣವನ್ನ ಮಾಡಿದ್ರು. ಹಾಗೆ ಎಲ್ಲಾ ಜನ ಅವ್ರು ಮಾಡಿದ ಸ್ಪೀಚ್ ಅನ್ನ ಕೇಳಿ ಅಮೇರಿಕನ್ಸು ಅಪ್ರಿಶಿಯೇಟ್ ಕೂಡ ಮಾಡಿದ್ರು. ಹಾಗೆ ಎಲ್ಲಾ ಜನ ಇವರನ್ನ ಏನಂತ ಕರೀತಾ ಇದ್ರು? ವೀರ ಸನ್ಯಾಸಿ ಅಂತ ಹೇಳಿ ಕರೀತಾ ಇದ್ರು. ಅವರು ಭಾರತದ ಉದ್ದಗಲ ಸುತ್ತಿದರು. ಭಾರತ ದೇಶದಲ್ಲಿ ಯಾವ್ಯಾವ ಪ್ರದೇಶಗಳಿದೆಯೋ ಎಲ್ಲಾ ಸ್ಥಳಗಳಿಗೆ ಹೋಗಿ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಪರಿಚಯ ಮಾಡ್ಕೊಟ್ರು. ಜನರಿಗೆ ಬುದ್ಧಿವಾದ ಹೇಳಿದ್ರು, ತಿಳುವಳಿಕೆ ಹೇಳಿದ್ರು. ಅಷ್ಟೇ ಅಲ್ಲ, ಅವರು ಮಹಾನ್ ದೇಶಭಕ್ತ ಆಗಿದ್ರು. ಭಾರತ ದೇಶಕ್ಕಾಗಿ ಅವರು ತಮ್ಮ ಪ್ರಾಣವನ್ನೇ ಕೊಡಕ್ ರೆಡಿ ಇದ್ರು. ಅಷ್ಟು ದೇಶಭಕ್ತರಾಗಿದ್ರು. ಭಾರತ ಅಂದ ತಕ್ಷಣ ಅವರಿಗೆ ತುಂಬಾ ಪ್ರೀತಿ, ತುಂಬಾ ಹೆಮ್ಮೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದರ ಗುಣಗಾನವನ್ನ ಅವರ ಶಿಕ್ಷಕರು ಮಾಡಿದ್ರು. ಸೊ ಕಾರ್ಯಕ್ರಮ ಎಲ್ಲ ಮುಗೀತು. ಕಾರ್ಯಕ್ರಮ ಆದ್ಮೇಲೆ ಲಾಸ್ಟ್ಗೆ ವೋಟ್ ಆಫ್ thanks ಇರುತ್ತಲ್ವಾ, ಇಲ್ಲಿ ಪೀಟರ್ ಅನ್ನೋ ಹುಡುಗ ವಂದನೆಯನ್ನ ಮಾಡಿದನು. ಮಾನಸ ಅಂತಕ್ಕಂಥ ಸ್ಟೂಡೆಂಟ್ ಏನ್ ಮಾಡಿದ್ರು, ಬಂದಿರೋ ಎಲ್ಲಾ ಸ್ಟೂಡೆಂಟ್ಸ್ಗೂ ಸ್ವೀಟ್ ಅನ್ನ ಹಂಚಿದ್ರು, ಸಿಹಿಯನ್ನ ಹಂಚಿದ್ರು. ಹೀಗೆ ಆ ಸರ್ಕಾರಿ ಶಾಲೆನಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. ಸೊಗಸಾಗಿ ಆ ಕಾರ್ಯಕ್ರಮ ನಡೀತು. ಇನ್ನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಖುಷಿ ಖುಷಿಯಿಂದ ಅವರವರ ಮನೆಗೆ ಹೋದ್ರು. ಓ, ಇವತ್ತು ನಾವು ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ತಿಳ್ಕೊಂಡ್ವಿ, ಅವರು ಎಂತಹ ಮಹಾನ್ ವ್ಯಕ್ತಿ ಅಂತ ತಿಳ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದ್ರ ತರನೇ ನಾನು ಆಗ್ತೀನಿ ಅಂತ ಹೇಳಿ ಅನ್ಕೊಂಡು ಎಲ್ಲ ಮಕ್ಕಳು ಕಾರ್ಯಕ್ರಮ ಮುಗಿದ್ಮೇಲೆ ಅವರವರ ಮನೆಗೆ ವಾಪಸ್ಸು ಹೋದ್ರು. ಮಕ್ಕಳೇ, ಪಾಠ ಅರ್ಥ ಆಯ್ತಾ? ನಿಮ್ಗೆ ಗೊತ್ತಾಯ್ತಲ್ವಾ ಇವಾಗ ಸ್ವಾಮಿ ವಿವೇಕಾನಂದರು ಯಾರು ಅಂತ ಹೇಳಿ? ಭಾರತ ದೇಶ ಕಂಡಂತಹ ಒಬ್ಬ ವೀರ ಸನ್ಯಾಸಿ. ಇನ್ನ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ರೆ ಇವ್ರ ಬಗ್ಗೆ ಪುಸ್ತಕಗಳಿದೆ. ಹಾಗೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇವ್ರ ಬಗ್ಗೆ ಸ್ಟೋರೀಸ್ಗಳು ಕೂಡ ಸಿಗುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಅವ್ರ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೊಬಹುದು. ಓಕೆನಾ ಮಕ್ಳ? ಸರಿ, ಹಾಗಿದ್ರೆ ಇವತ್ತಿನ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. Bye bye.